ಮುನ್ನವೇ ಮದ್ದಾರಿಗೆ ಬ್ಲಾಕ್ ಮೇಲ್ ಮಾಡ್ತಾ ಇದ್ದಾರಂತೆ ಶಾಸಕತ್ವ ರದ್ದು ಮಾಡುವಂತೆ ಆಗ್ರಹಿಸಿ ನಿಖಿಲ್ ಕುಮಾರಸ್ವಾಮಿ ಅವರು ಜೆಡಿಎಸ್ ಶಾಸಕರ ನೇತೃತ್ವದಲ್ಲಿ ಚುನಾವಣಾ ಆಯೋಗಕ್ಕೆ ದೂರು ಕೊಟ್ಟಿದ್ದಾರೆ ಇದ್ರ ಬಗ್ಗೆ ಏನು ಹೇಳ್ತೀರ ಸರ್ ಜೆ ಡಿ ಎಸ್ನವರು ನಾವು ಎಮ್ ಎಲ್ ಎ ಆಗಿರೋದು ನಾವು ಚೇರ್ಮನ್ ಆಗಿರೋದು ತಡ್ಕೊಳಕ್ಕಾಗಲ್ಲ ಅವರಿಗೆ ದೂರ ಕೊಟ್ಟವ್ರೆ ಕಾನೂನು ರೀತಿ ಪರಿಶೀಲನೆ ಮಾಡಲಿ ಸತ್ಯಾಸತ್ಯತೆ ಹೊರಗಡೆ ಬರಲಿ ನಾವೇಳ್ತಕ್ಕಂಥದ್ದು ಜನಗಳಿಗೆ ಗ್ಯಾರಂಟಿ ಬೇಕಾ ಅಕ್ಷತೆ ಬೇಕಾ ಅಂತ ಅದರಿಂದ ಯಾರು ಬ್ಲಾಕ್ ಮೇಲ್ ಮಾಡ್ತಾ ಇದ್ದೀವಿ ನಾವು ಏನ್ ಯಾರಾ ಓಡ್ಕೊಂಡಿದ್ವಿ ಓಟ್ ಆಗ್ತಾ ಬಿಡೋದಿಲ್ಲ ನಮ್ನ ಏನೋ ಅವ್ರಿಗೆ ತಡ್ಕೊಳಕ್ ಆಯ್ತಾ ನಾವು ಅಧಿಕಾರದಲ್ಲಿ ಅವರು ಅವ್ರ ಕುಟುಂಬ ತಡ್ಕೊಳಕ್ ಆಯ್ತಲ್ಲ ಹೋದವ್ರೆ ದೇವ್ರ ಒಳ್ಳೆ ಸರ್ ಈಗ ಗ್ಯಾರಂಟಿ ಬಗ್ಗೆ ಸರ್ಕಾರ ಮತ್ತೆ ಚಿಂತನೆ ನಡೆಸಿ ಶಾಸಕ ಎಚ್ ಸಿ ಬಾಲಕೃಷ್ಣ ಅವರಿಂದ ಗ್ಯಾರಂಟಿ ರದ್ದುಪಡಿಸುವ ವಿಚಾರವಾಗಿ ಹೇಳಿಕೆ ಕೊಡ್ಸಿದ್ದಾರೆ ಅಂತ ಆರೋಪ ಇದೆ ಸರ್ ಕುಮಾರಸ್ವಾಮಿ ಆರೋಪ ಮಾಡಿದ್ದಾರೆ ಈ ಬಗ್ಗೆ ಏನು ಹೇಳ್ತಾರೆ ಸರ್ ಕುಮಾರಸ್ವಾಮಿ ಅವರ ಆರೋಪ ಬಗ್ಗೆ ಗೌರವ ಕೊಡ್ತಕ್ಕಂಥದ್ದು ಅರ್ಥ ಇಲ್ಲ ಕುಮಾರಸ್ವಾಮಿ ಅವರ ಆರೋಪ ಒಂದೊಂದು ಒಂದೊಂದು ದಿವಸ ಒಂದೊಂದು ತರ ಇರ್ತದೆ ಕುಮಾರಸ್ವಾಮಿ ಅವರು ಏನು ಹೇಳಿದ್ರು ಆಕಿ ಹಾಕಿ ಬಿಜೆಪಿಗೆ ಓಟು ಒಂದು ದಿವಸ ನೀವೆಲ್ಲ ಅನುಭವಿಸ್ತೀರಾ ಶ್ರೀಲಂಕಾದಲ್ಲಿ ಆದಂಗೆ ಆಯ್ತದೆ ಅಂತ ಅಂತ ಹೇಳಿಕೆ ಕುಮಾರಸ್ವಾಮಿ ಅವ್ರದ್ದು ಇಲ್ವಾ ಅವ್ರ ಹೇಳಿಕೆಗೆ ಮಹತ್ವ ಕೊಡೋದು ಒಳ್ಳೇದಲ್ಲ ಚರ್ಚೆ ಮಾಡ್ಕೊ